ರಿಮ್ಸ್ ಹಾಗೂ ನವೋದಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯ ಸಹಯೋಗದಲ್ಲಿ ಡಿಸೆಂಬರ್ 19ರಿಂದ 21ರವರೆಗೆ ನವೋದಯ ಮೆಡಿಕಲ್ ಕಾಲೇಜು ಆವರಣದಲ್ಲಿ ಕರ್ನಾಟಕ ಅಧ್ಯಯನ Research Society for the Study of Diabetes in India 2025ರ 21ನೇ ವಾರ್ಷಿಕ ಸಮ್ಮೇಳನ ನಡೆಯಲಿದೆ ಎಂದು KRSSDI ಅಧ್ಯಕ್ಷರಾದ ಡಾಕ್ಟರ್ ಬಸವರಾಜ್ ಎಂ ಪಾಟೀಲ್ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ವರ್ಷದ ಸಮ್ಮೇಳನಕ್ಕೆ ಮಧುಮೇಹ ಮೀರಿ ಯೋಗಕ್ಷೇಮದ ಕಡೆಗೆ ಎಂಬ ವಿಷಯವನ್ನು ಆಯ್ಕೆ ಮಾಡಲಾಗಿದೆ ಎಂದರು. ಮಧುಮೇಹ ಆರೈಕೆ, ಸಂಶೋಧನೆ, ನವೀನತೆ ಮತ್ತು ವೈದ್ಯಕೀಯ ಶಿಕ್ಷಣವನ್ನು ಬಲಪಡಿಸುವ ಉದ್ದೇಶದಿಂದ ರಾಜ್ಯ ಹಾಗೂ ದೇಶದ ಖ್ಯಾತ ಮಧುಮೇಹ ತಜ್ಞರು, ವೈದ್ಯರು, ಸಂಶೋಧಕರು ಮತ್ತು ಆರೋಗ್ಯ ವೃತ್ತಿಪರರು ಸಮ್ಮೇಳನದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಸಮ್ಮೇಳನದ ಅವಧಿಯಲ್ಲಿ ತಜ್ಞರಿಂದ ವೈಜ್ಞಾನಿಕ ಉಪನ್ಯಾಸಗಳು, ಸಂವಾದಕ ಅಧಿವೇಶನಗಳು, ಕಾರ್ಯಾಗಾರಗಳು, ಫಲಕ ಚರ್ಚೆಗಳು ನಡೆಯಲಿವೆ. ಇವುಗಳು ಮಧುಮೇಹ ನಿರ್ವಹಣೆಯ ಇತ್ತೀಚಿನ ಸಂಶೋಧನೆಗಳು ಮತ್ತು ಭವಿಷ್ಯದ ದಿಕ್ಕುಗಳ ಕುರಿತು ಸಮಗ್ರ ಅರಿವು ನೀಡಲಿವೆ ಎಂದು ತಿಳಿಸಿದರು. ಸಮ್ಮೇಳನದ ಅಂಗವಾಗಿ ಡಿಸೆಂಬರ್ 20ರಂದು ಜೇಗರಕಲ್ ಗ್ರಾಮದಲ್ಲಿ ಮಧುಮೇಹಕ್ಕೆ ಸಂಬಂಧಿಸಿದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಪರಂಪರೆ ಮತ್ತು ಆತಿಥ್ಯಕ್ಕೆ ಹೆಸರಾದ ರಾಯಚೂರಿನಲ್ಲಿ ಸಮ್ಮೇಳನವನ್ನು ಆಯೋಜಿಸಿರುವುದು ಪ್ರತಿನಿಧಿಗಳಿಗೆ ವೈಜ್ಞಾನಿಕ ಜ್ಞಾನ ಜೊತೆಗೆ ಸಾಂಸ್ಕೃತಿಕ ಅನುಭವವೂ ಒದಗಿಸುತ್ತದೆ ಎಂದರು.
ನಾವು ನಮ್ಮ ರಾಯಚೂರಿನಲ್ಲಿ ಈ 21ನೆಯ ಮಧುಮೇಹ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ. ಇದು ನಮ್ಮ ನವೋದಯ ಮೆಡಿಕಲ್ ಕಾಲೇಜಿನಲ್ಲಿ ಮಾಡ್ತಾ ಇದ್ದೇವೆ. 19, 20, 21 3 ದಿನ ಈ ಮಧುಮೇಹ ಸಮ್ಮೇಳನ ಇರುತ್ತೆ. ಇದರಲ್ಲಿ 19ನೇ ತಾರೀಕಿನ ದಿನ ನಾವು ವರ್ಕ್ಶಾಪ್ ಅಂತ ಇಟ್ಕೊಂಡಿದ್ದೇವೆ ಮತ್ತು ಕಂಟಿನ್ಯೂ ಮೆಡಿಕಲ್ ಎಜುಕೇಷನ್ ಪ್ರೋಗ್ರಾಮ್ ಅಂತ ಮಾಡ್ತಾ ಇದ್ದೀವಿ. 20ನೇ ತಾರೀಕಿನ ದಿನ ಮತ್ತು 21 ಇದು ಹೋಲ್ ಸಮ್ಮೇಳನ ಇರುತ್ತೆ. 19ನೇ ತಾರೀಕಿನ ದಿನ 6 ವರ್ಕ್ಶಾಪ್ ಅಂತ ಮಾಡ್ತಾ ಇದ್ದೀವಿ ಬೆಳಗ್ಗೆ. ಮತ್ತು ಟೈಪ್ 1 ಡಯಾಬಿಟಿಸ್ ಪೇಷಂಟ್ಸಿಗೂ ಕೂಡ ತಂದೆ ತಾಯಿ ಮತ್ತು ಟೈಪ್ 1 ಡಯಾಬಿಟಿಸ್ ಪೇಷಂಟ್ ಜೊತೆಗೆ 2ರಿಂದ 5 ಗಂಟೆ ತನಕ ಅವರ ಜೊತೆಗೆ ತಂದೆ ತಾಯಿ ಜೊತೆಗೆ ಇಂಟ್ರಾಕ್ಷನ್ ಅಂದರೆ ಸಂವಾದ ಇರುತ್ತೆ. ಅದಕ್ಕೆ ನಮ್ಮ ಡಾಕ್ಟರ್ ಪ್ರಸನ್ನಕುಮಾರ್ ಸರ್ ಅವರು ಬ್ಯಾಂಗ್ಳೂರಿಂದ ಬರ್ತಾ ಇದ್ದಾರೆ. ಮತ್ತು ಅವರಿಗೆ ನಾವು ಈ ಆಲ್ರೆಡಿ ನಮ್ಮ ನ್ಯೂ ಅಮೃತ ಹಾಸ್ಪಿಟ್ಲನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಆ ಟೈಪ್ 1 ಡಯಾಬಿಟಿಸ್ ಪೇಷಂಟ್ಸಿಗೆ ನಾವು ಸ್ಕೂಲ್ ಬ್ಯಾಗು ಮತ್ತು ಇನ್ಸುಲಿನ್ ಫ್ರೀ ಮತ್ತು ಅವರಿಗೆ ಎಲ್ಲ ರೀತಿಯಾದ ಫ್ರೀ ಸರ್ವಿಸನ್ನು ಆಲ್ರೆಡಿ ಮಾಡ್ತಾ ಇದ್ದೀವಿ. ಇದನ್ನು ಮತ್ತು ಮುಂದಿನ ದಿನಮಾನದಲ್ಲಿಯೂ ಕಂಟಿನ್ಯೂ ಇರುತ್ತೆ. ಈಗ ಎಲ್ಲ ಟೈಪ್ 1 ಡಯಾಬಿಟಿಸ್ ಪೇಷಂಟ್ಸು ನಾವು ಎಲ್ಲರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ ಬರಲಿಕ್ಕೆ, ಮತ್ತು ಅವರ ತಂದೆ ತಾಯಿ ಬಂದು ಅವರಿಗೆ ಏನೇನೋ ಪ್ರಾಬ್ಲಮ್ ಇದ್ರೂ ಅವರು ನಮ್ಮ ಸಂವಾದದಲ್ಲಿ ಕೇಳ್ಬೋದು. ಅದೇ ರೀತಿಯಾಗಿ ಸಾಯಂಕಾಲ 5ರಿಂದ 6 ಈ ನಾವು ವಿಲೇಜ್ ಅಡಾಪ್ಷನ್ ಪ್ರೋಗ್ರಾಮ್ ಅಂತ ಮಾಡ್ತಾ ಇದ್ದೀವಿ. ಈ ವಿಲೇಜ್ ಅಡಾಪ್ಷನ್ ಪ್ರೋಗ್ರಾಮನ್ನು ನಮ್ಮ ಡಾಕ್ಟರ್ ಅನುಜ್ ಮಹೇಶ್ವರಿ ಅವರು ಲಕ್ನೋಲಿಂದ ಬರ್ತಾ ಇದ್ದಾರೆ. ಅವರು ಈ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಅವರು. ಈ ನಾವು ವಿಲೇಜ್ ಅಡಾಪ್ಷನ್ ಪ್ರೋಗ್ರಾಮ್ದ ಉದ್ದೇಶ ಏನಂದರೆ, ಈ ನಮ್ಮ ಜಗರ್ಕಲ್ ಹೊಸಪೇಟನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಆ ಊರಲ್ಲಿ ಎಲ್ಲರಿಗೂ ಡಯಾಬಿಟಿಸು ಮತ್ತು ಹೈಪರ್ ಟೆನ್ಷನ್ನನ್ನು ಚೆಕ್ ಮಾಡಿ ಅವರಿಗೆ ನಾವೆಲ್ಲ ಫ್ರೀ ಸರ್ವಿಸ್ ಕೊಡಬೇಕು ಮತ್ತು ಮುಂದಿನ ದಿನಮಾನದಲ್ಲಿಯೂ ಕೂಡ ಅವರಿಗೆ ಫ್ರೀ ಸರ್ವಿಸ್ ಕೊಡಬೇಕಂತ ನಾವು ಆ ಊರನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಆ ಊರಲ್ಲಿ ಟೈಪ್ 1 ಇರೋಂಥ ಪೇಷಂಟ್ಸಿಗೂ ಕೂಡ ಗ್ಲೂಕೋಮೀಟರ್ ಕೂಡ ಫ್ರೀ ಸರ್ವಿಸ್ ಕೊಡ್ತಾ ಇದ್ದೀವಿ. ಗ್ಲೂಕೋಮೀಟರ್ ಆಗಿರ್ಬೋದು, ಇನ್ಸುಲಿನ್ ಆಗಿರ್ಬೋದು ಮತ್ತು ಅವರ ಸ್ಕೂಲ್ ಬ್ಯಾಗು ಮತ್ತು ಅವ್ರದ್ದು ಎಲ್ಲ ರೀತಿಯಾದ ನಮ್ಮ ಈ RSSDI ಕಡೆಯಿಂದ ಅವರಿಗೆ ಫ್ರೀ ಸರ್ವಿಸನ್ನು ಕೊಡಬೇಕಂತ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಇದು 19ನೇ ತಾರೀಕು ದಿನ. 20ನೇ ತಾರೀಕು ಬೆಳಗ್ಗೆ ನಮ್ಮ ಕಾನ್ಫರೆನ್ಸ್ 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸಮ್ಮೇಳನ, 8ರಿಂದ 10. ಆಮೇಲೆ 9ರಿಂದ ನಮ್ಮ ಎಲ್ಲ ಸಮ್ಮೇಳನವನ್ನು ಸ್ಟಾರ್ಟ್ ಆಗುತ್ತೆ. ಆಲ್ಮೋಸ್ಟ್ ನಾವು ಹಾಲ್ ಎ ಮತ್ತು ಹಾಲ್ ಬಿ ಅಂತ ಮಾಡಿದ್ದೀವಿ ಮತ್ತು ಹಾಲ್ ಸಿ. ಹಾಲ್ ಎ, ಹಾಲ್ ಬಿಯಲ್ಲಿ 35 ಸಂವಾದ ಇದೆ, 35 ಸೆಷನ್ಸ್ಗಳಿದ್ದಾವೆ. ಅದರಲ್ಲಿ ಓರೇಷನ್ಸ್ ಅಂಥೇಳಿ ಒಂದು 6 ಮಂದಿದು ಓರೇಷನ್ಸು ಕೊಡ್ತಾ ಇದ್ದಾರೆ. ಅದರಲ್ಲಿ ಡಾಕ್ಟರ್ ಬಸವನಗೌಡಪ್ಪ ಅಂಥೇಳಿ ಮತ್ತು ಡಾಕ್ಟರ್ ಅನಿಲ್ ವರ್ಮಾನಿ, ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಆದಂಥ ಅನುಜ್ ಮಹೇಶ್ವರಿ ಅವರು ಮತ್ತು ಅರವಿಂದ್ ಜೆ ಅಂಥೇಳಿ ಈ ಜಾಯಿಂಟ್ ಸೆಕ್ರೆಟರಿ ಇದ್ದಾರೆ, ಆಲ್ ಓವರ್ ಜಾಯಿಂಟ್ ಸೆಕ್ರೆಟರಿ ಆಗಿದ್ದಾರೆ, ಜಾಯಿಂಟ್ ಚೇರ್ಮನ್ ಅವರು ಬ್ಯಾಂಗ್ಳೂರಲ್ಲಿ ಇರ್ತಾರೆ. ಮನೋಹರ್ ಅವರು ಕೂಡ ಸೌತ್ ಝೋನ್ ಈ ಇದಿದ್ದಾರೆ RSSDIಗೆ, ಅವರೆಲ್ಲರೂ ಬರ್ತಾ ಇದ್ದಾರೆ. ಅದು ಆಲ್ಮೋಸ್ಟು ಇದು 29, 21 ಮಧ್ಯಾಹ್ನ 2 ಗಂಟೆವರೆಗೆ ನಡೆಯುತ್ತೆ. 20ನೇ ಸಾಯಂಕಾಲ ನಮ್ಮ ಇನಾಗ್ರಲ್ ಫಂಕ್ಷನ್.
ಇದು ಏನು ಸಬ್ಜೆಕ್ಟ್ ಇರ್ತದೆ ಸರ್? ಸರ್, 20ಕ್ಕೆ ಏನು ಸಬ್ಜೆಕ್ಟ್ ಸರ್ ಇದು? 35 ಏನು ವಿಷಯಗಳು?
20 ನಾವು ನಮ್ಮ ಈ ಡಯಾಬಿಟಿಸ್ ಬಗ್ಗೆ ಎಲ್ಲ ಕರ್ನಾಟಕ ಸುತ್ತಮುತ್ತ ಎಲ್ಲ ರಿಸರ್ಚ್ ವರ್ಕ್ ಏನೇನು ಮಾಡಿರ್ತಾರೆ ಅದ್ರ ಬಗ್ಗೆ ನಾವೆಲ್ಲರೂ ಸಂವಾದ ಡಿಸ್ಕಷನ್ ನಡೆಯುತ್ತೆ. ಮತ್ತು ಈ ಡಯಾಬಿಟಿಸ್ ಆಗಂಥ ಕಾಂಪ್ಲಿಕೇಶನ್ಸ್ಗಳು ಏನೇನಿದ್ದಾವೆ, ಯಾರಾದರೂ ಹೊಸ ಕಂಡುಹಿಡಿದಿದ್ರೆ ಆ ಕಾನ್ಫರೆನ್ಸಲ್ಲಿ ಪ್ರೆಸೆಂಟ್ ಮಾಡ್ತೀವಿ. ಅದೇ ರೀತಿಯಾಗಿ ನಾವು ನಮ್ಮ ರಿಮ್ಸ್ ಮೆಡಿಕಲ್ ಕಾಲೇಜ್ ನಾನೇ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಅದು ನಮ್ಮ ರಿಮ್ಸ್ ಮೆಡಿಕಲ್ ಕಾಲೇಜ್ನಿಂದ ನಾನು ಚೀಫ್ ICMR ಪ್ರಾಜೆಕ್ಟಿಗೆ ಒಂದು ಪ್ರಿನ್ಸಿಪಲ್ ಇನ್ವೆಸ್ಟಿಗೇಟರ್ ಆಗಿದ್ದೆ. ನಮ್ಮ ಈ ಸಿರವಾರ ಸುತ್ತಮುತ್ತ ಹಳ್ಳಿ 10 ನಾವು ಕವರ್ ಮಾಡಿದ್ವಿ. ಅದರಲ್ಲಿ ಈ ಪ್ರೀ ಡಯಾಬಿಟಿಸ್ ಪೇಷಂಟ್ಸ್ಗಳು ಎಷ್ಟಿದ್ದಾವೆ ಅಂತೇಳಿ ನಾವು 3 ವರ್ಷ 5,000 ಪೇಷಂಟ್ಸ್ಗಳನ್ನು ಚೆಕ್ ಮಾಡಿದ್ದೀವಿ. ಅದ್ರದ್ದು ಡಾಟಾ ICMR ಕಳಿಸಿದ್ವಿ. ಬಟ್ ಇನ್ನು ಟೋಟಲ್ ಡಾಟಾ ಅವ್ರು ಕೊಟ್ಟಿಲ್ಲ, ಬಟ್ ನನ್ನ ಅನಿಸಿಕೆ ಪ್ರಕಾರ ಅವತ್ತಿನ ದಿನ ಏನಿದೆ ನಾವು ಅದು ಮುಂದಿಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಾ ಇದ್ದಾರೆ. ಬೇರೆ ಬೇರೆ ಜಿಲ್ಲೆ ಅಂದ್ರೆ ಬ್ಯಾಂಗ್ಳೂರು, ಮೈಸೂರು, ಹಾಸನ್, ಶಿವಮೊಗ್ಗ ಮತ್ತು ಈ ಕಡೆ ನಾರ್ತ್ ಕರ್ನಾಟಕ ನಾವೆಲ್ಲ ಕವರ್ ಮಾಡಿದ್ದೀವಿ. ಬೀದರು, ಗುಲ್ಬರ್ಗ, ಬಿಜಾಪುರ್, ಬಾಗಲಕೋಟ್, ಹುಬ್ಳಿ, ಧಾರವಾಡ, ಬೆಳಗಾವಿಯಿಂದ ಡಾಕ್ಟರ್ ಜಾಲಿ ಅವರು ಬರ್ತಾ ಇದ್ದಾರೆ. ಅವರು ಭಾಳ ವಿಶೇಷವಾಗಿ ಹೇಳ್ತಾ ಇದ್ದಾರೆ. ಅವರು ಏನಂದರೆ pre diabetes in type 1 diabetes, type 1 ಡಯಾಬಿಟೀಸಲ್ಲಿ pre diabetes ಕಂಡುಹಿಡಿಯೋದು ಭಾಳ ಭಾಳ ಡಿಫಿಕಲ್ಟು. ಅದು ಅವರು 3 ವರ್ಷ ಇದನ್ನು ಪ್ರೊಜೆಕ್ಟ್ ಮಾಡಿದ್ದಾರೆ. ಇವರು ಡಾಕ್ಟರ್ ಜಾಲಿ ಅಂಥೇಳಿ, ಸುಜಾತ ಜಾಲಿ ಅಂತೇಳಿ ಅವರು ಬರ್ತಾ ಇದ್ದಾರೆ. ಇದನ್ನು ಅವರು ನಮ್ಮ ಕಾನ್ಫರೆನ್ಸಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಕಾನ್ಫರೆನ್ಸ್ದ ಉದ್ದೇಶ ಏನಂತಂದರೆ, ಈವನ್ ಪೋಸ್ಟ್ ಗ್ರ್ಯಾಜುಯೇಟ್ ಆಗಿರ್ಬೋದು, ಅಂಡರ್ ಗ್ರ್ಯಾಜುಯೇಟ್ ಆಗಿರ್ಬೋದು ಮತ್ತು ಈ MBBS ಡಾಕ್ಟ್ರುಗಳು, MD ಡಾಕ್ಟ್ರುಗಳು ಪ್ರತಿಯೊಬ್ಬರು ಅಟೆಂಡ್ ಆದಾಗ ಅವರಿಗೆ ಇದರಿಂದ ನಾಲೆಜ್ ಬರುತ್ತೆ.
ಏನು ಮಾಹಿತಿ?
ಈಗ ನಾವು ಡಾಕ್ಟರ್ ಆಗಿರ್ತೀವಿ, ಬಟ್ ನಮ್ಗೆ ಯಾರೂ ಟೀಚರ್ ಇರಲ್ಲ. ನಾವು ಎಲ್ಲಿಂದ ಕಲ್ಕೋಬೇಕಂದ್ರೆ ಈ ಕಾನ್ಫರೆನ್ಸಿಂದ ಮತ್ತು CME ಮುಖಾಂತರನೇ ಕಲಿಬೇಕು. ಅದಕ್ಕಾಗಿ ನಾವು ಪ್ರತಿ ವರ್ಷ ಏನದಲ್ಲ ಈ ರಾಜ್ಯ ಮಟ್ಟದ ಸಮ್ಮೇಳನ ಮಾಡ್ತಾ ಇರ್ತೀವಿ. ರಾಜ್ಯ ಮಟ್ಟದಲ್ಲಿ ಅವರ ತಮ್ಮ ರಿಸರ್ಚ್ ವರ್ಕನ್ನು ನಮ್ಮ ಕಾನ್ಫರೆನ್ಸಲ್ಲಿ ಪ್ರೆಸೆಂಟ್ ಮಾಡ್ತಾರೆ ಸರ್.
ಸರ್, ಜಾಲಿಯವ್ರು ಇಬ್ಬರು.
ಇದು ಇಲ್ಲ, ಇದು ಡಾಕ್ಟರ್ಸಿಗೆ ನಾವು ನಮ್ಮ ಇದು ಸ್ಪೆಷಲಿ ಫಾರ್ MBBS ಡಾಕ್ಟರ್ಸಿಗೆ, MD doctor, ಯಾಕಂದರೆ ಇದೆಲ್ಲ ಟೆಕ್ನಿಕಲ್ ವರ್ಡ್ಸ್ ಇರುತ್ತೆ, ಬೇರೆಯವರಿಗೆ ಇದು ಅರ್ಥ ಆಗಲ್ಲ.
ಓನ್ಲಿ ಡಾಕ್ಟರ್ಸ್ ಅಷ್ಟೇ ಸರ್ ಇದು?
ಆದರೆ ನಾವು ಇವು ಟೈಪ್ 1 ಡಯಾಬಿಟಿಸ್ ಏನು ಮಾಡ್ತಾ ಇದ್ದೀವಿ, ಅದು ತಂದೆ ತಾಯಿಗೆ ಪೇರೆಂಟ್ಸಲ್ಲಿ ಕನ್ನಡದಲ್ಲಿ ಸಂವಾದ ಮಾಡ್ತಾ ಇದ್ದೀವಿ. ಅದು ಮಧ್ಯಾಹ್ನ 2ರಿಂದ 5ರ ತನಕ ಇರುತ್ತೆ. ಅದು ಆಲ್ರೆಡಿ ನಾ ಹೇಳಿದೆ, ಡಾಕ್ಟರ್ ಪ್ರಸನ್ನ ಕುಮಾರ್ ಸರು ಮತ್ತು ಟೀಮ್ ಅವ್ರು ಬರ್ತಾ ಇದ್ದಾರೆ. ಅವರು ಆಲ್ರೆಡಿ ನಮ್ಮ ರಾಯಚೂರಲ್ಲಿ ಅಮೃತ ಜೀವಾಮೃತನ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಆ ಪೇಷಂಟ್ಸ್ಗಳನ್ನು ಕರೆಸಿ ಆ ತಂದೆ ತಾಯಿಗೆಲ್ಲರೂ ಟೈಪ್ 1 ಡಯಾಬಿಟಿಸ್ ಅಂದ್ರೆ ಪ್ಯಾನಿಕ್ ಆಗಿಬಿಟ್ಟಿರ್ತಾರೆ, ಏನಪ್ಪ ನನ್ನ ಮಕ್ಕಳಿಗೆ ಶುಗರ್ ಬಂದ್ಬಿಡ್ತು ಮುಂದೆ ಏನು ಅಂತ. ಈ ನಾವು ನೋಡಿದ ಪ್ರಕಾರ ಅವರು ಲೈಫ್ 50 ವರ್ಷ ಲೀಡ್ ಮಾಡ್ಬೋದು, 60 ವರ್ಷ ಲೀಡ್ ಮಾಡ್ಬೋದು. ಯಾಕಂದ್ರೆ ನಾನು ಎಕ್ಸಾಂಪಲ್ ಲಾಸ್ಟ್ ಟೈಮ್ ಬಂದಾಗ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೆ. ನಮ್ಮ ರಿಮ್ಸ್ ಮೆಡಿಕಲ್ ಕಾಲೇಜಿನಲ್ಲಿ ಒಂದು ಸ್ಟೂಡೆಂಟ್ ಟೈಪ್ 1 ಡಯಾಬಿಟಿಸ್ ಇದ್ದರು. ಅವರು MBBS ಮುಗಿಸಿ MD ಮುಗಿಸಿ she is doing DM endocrinology.
ಅಲ್ಲ, ಬಟ್ ಇದು ಅರ್ಲಿ ಸ್ಟೇಜ್ನಾಗ ಅದನ್ನು ಇದು ಮಾಡಿ.
Type 1 diabetes ಇದ್ದವರಿಗೆ ಅರ್ಲಿ ಸ್ಟೇಜ್ನಲ್ಲಿ ಅವ್ರು compulsory insulin ತಗೊಳ್ಳೇಬೇಕು.
Sir, type 1 diabetes ಅಂದರೆ ಸ್ವಲ್ಪ ಇದು ಹೇಳ್ರಿ ಸರ್.
ಇನ್ಸುಲಿನ್ ತಗೊಂಡು ಕಂಟ್ರೋಲ್ ಇಟ್ಕೊಂಡ್ರೆ ಅವ್ರ ಲೈಫ್ ಲಾಂಗ್ ಆರಾಮಾಗಿರ್ಬೋದು. ನಾನು ಒಂದು ಎಕ್ಸಾಂಪಲ್ ಕೊಟ್ಟೆ. ಈಗ she has done DM endocrinology, she is a type 1 diabetes. They notice ಇನ್ನು 10 ವರ್ಷದಾಗ ಆಕಿಗೆ ಶುಗರ್ ನೋಟಿಸ್ ಮಾಡಿದ್ದಾರೆ.
ಸರ್, ಯಾರಿಗಾದ್ರೂ ಡಯಾಬಿಟಿ ರಿವರ್ಸ್ ಆಗಿರೋದು ಇದೆಯಾ?
ರಿವರ್ಸ್ ಆಗುತ್ತೆ, ಅದು ಪ್ರೀ ಡಯಾಬಿಟಿಸ್ ಇರಬೇಕು. ಪ್ರೀ ಡಯಾಬಿಟಿಸ್ ಅಂದರೆ ಈ ಮುಂದೆ ಬರೋಂಥ ಡಯಾಬಿಟಿಸಿಗೆ ಪ್ರೀ ಡಯಾಬಿಟಿಸ್ ಅಂತಾರೆ.
ಅಲ್ಲ ಸರ್, ಈಗ ಬರೋದು.
ಅವು ಅದು ಕಂಡುಹಿಡಿದು ಈಗ ನಾವು ಕಂಡುಹಿಡಿತಾ ಇದ್ದೀವಿ. ಅದು HbA1c level ಅಂತಿದೆ. ಅದು ನಾವು HbA1c level 5.7ಲಿಂದ 6.4 ಇದ್ದವರಿಗೆ ಪ್ರೀ ಡಯಾಬಿಟಿಸ್ ಅಂತೀವಿ ನಾವು. ಆ ಪ್ರೀ ಡಯಾಬಿಟಿಸ್ ಕಂಡುಹಿಡಿದವರು
ಅಲ್ಲ ಸರ್, ಈಗ ಸರ್.
ಸರ್, ಈಗ ಅವ ಏಜ್ ಫ್ಯಾಕ್ಟ್ರು ಅಥವಾ ಏನು ಲೈಫ್ ಸ್ಟೈಲ್?
ಇಲ್ಲ, ಈಗ ನೋಡ್ರಿ, ನಾವು ಈಗ ಡಯಾಬಿಟಿಸ್ ಯಾಕೆ ಹೆಚ್ಚಾಗ್ತಾ ಇದೆ ಅಂದರೆ, ಇದು ಸ್ಪೆಷಲಿ ರೂರಲ್ ಏರಿಯಾದಾಗೂ ಜಾಸ್ತಿ ಆಗ್ತಾ ಇದೆ. ಯಾಕೆ ಆಗ್ತಾ ಕಾರಣಗಳು ಭಾಳಷ್ಟಿದೆ. ಯಾಕಂದರೆ ಈ ನಮ್ಮ ಹೊಲದಲ್ಲಿ ಹೊಡೆಯಂಥ ಪೆಸ್ಟಿಸೈಡ್ ಏನಿದೆ ಭಾಳಷ್ಟು ಸ್ಟ್ರಾಂಗ್ ಇದೆ ಒಂದು. ಎರಡನೇದು, ಅವ್ರ life style modification totally change ಆಗಿದೆ. ಮೊದಲೆಲ್ಲ ಏನು ಚಕ್ಡಿ ಬಂಡಿ ಗಿಂಡಿ ಎಲ್ಲ ತಗೊಂಡು ಹೋಗ್ತಿದ್ರು, ಮುಂಜಾನೆ 5 ಗಂಟೆಗೆ ಎದ್ದೇಳ್ತಿದ್ರು. ಈಗ ಯಾರು ಚಕ್ಡಿ ಬಂಡಿ ಯಾರು ತಗೊಂಡು ಹೋಗಲ್ಲ, ಯಾರಿಲ್ಲ. ಈವನ್ ಬೈಕ್ ತಗೊಂಡು ಹೋಗ್ತಾರೆ, ಈವನ್ ಬಾತ್ರೂಮ್ಗೆ ಹೋಗ್ಬೇಕಾದ್ರೂ ಬೈಕ್ ತಗೊಂಡು ಹೋಗ್ತಾರೆ, ಮುಂಜಾನೆ ಹೊಲಕ್ಕೆ ಹೋಗ್ಬೇಕಾದ್ರೆ ಬೈಕ್ ತಗೊಂಡು ಹೋಗ್ತಾರೆ. ಯಾವುದೋ ಒಂದು ಕಾರಣ. ಆ ಊಟದಲ್ಲಿ ಹ್ಯಾಬಿಟನ್ನು ಭಾಳಷ್ಟು ಚೇಂಜ್ ಆಗಿದೆ. ಅದರಿಂದ ಈಗ ನೋಡ್ರಿ, ಸಣ್ಣ ಸಣ್ಣ ಜಗ್ರಕಲ್ ಮಲ್ಲಾಪುರ ಮುಂದೆ ಸ್ಕೂಲ್ ಮುಂದೆ ಬೇಕ್ರಿ ಆಗಿದೆ. ಕಾರ್ಬೋಹೈಡ್ರೇಟ್ ತಿನ್ನೋದು ಜಾಸ್ತಿ ಆಗಿದೆ. ಮೊದಲೆಲ್ಲ ಪ್ರೋಟೀನ್ ಡೈಟ್ ಜಾಸ್ತಿ ತಗೊಂತ ಇದ್ರು, ಈಗ ಪ್ರೋಟೀನ್ ಡೈಟೇ ಇಲ್ಲ. ಮ್ಯಾಕ್ಸಿಮಮ್ ಕೇಕು, ಪಿಜ್ಜಾ, ಬರ್ಗರು ಅದೆಲ್ಲ ಜಾಸ್ತಿ ಆಗಿದೆ. ಆ ನಿಟ್ಟಿನಲ್ಲಿ ಈಗ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ. ಈಗ ಮೊಬೈಲ್, ಭಾಳಷ್ಟು ಮೊಬೈಲ್ ಯೂಸ್ ಮಾಡೋದ್ರಿಂದ ಮೈಂಡಿಗೆ ಎಫೆಕ್ಟ್ ಆಗುತ್ತೆ ಮತ್ತು ಲಾಟ್ ಆಫ್ ಚೇಂಜಸ್ ಆಗುತ್ತೆ.
ಜೆನೆಟಿಕ್ ಹೆರಿಡಿಟರಿಲಿಂದ ಬರ್ತದೆ. ಇದು ಮಧುಮೇಹ ಒಮ್ಮೆ ಬಂತಂದ್ರೆ ಕೆಲವು ಕಾಯಿಲೆಗಳಿರ್ತಾವೆ. ಈ ನಮ್ಮ ವೈದ್ಯಕೀಯದಲ್ಲಿ ಕೆಲವು ಕಾಯಿಲೆಗಳು ಜೀವನ ಪರ್ಯಂತ ಇರ್ತವೆ. ಇವು ಪೂರ್ಣ ಹೋಗಂಗಿಲ್ಲ. ಕೆಲವು ಸಾಧಾರಣ ಸುಧಾರಣೆ ಸುರುವಿನ ರೀತಿಯಲ್ಲಿದ್ದರೆ ಅದನ್ನು ರಿವರ್ಸ್ ಮಾಡ್ಬೋದು. ಇವು ನಿಮ್ಮ ಜೊತೆಗೇ ಇರೋದು. ಇವು ಯಾವುದು ಮಧುಮೇಹ ಆಗಲಿ ಅಥವಾ ಹೈಪರ್ ಟೆನ್ಷನ್ ಆಗಲಿ. ಆದರೆ ಈ ಸಂಶೋಧನೆಯಿಂದ ಏನು ಕಂಡು ಬಂದದ, ಈಗ ನಾವು ಮಾಡ್ತಕ್ಕಂಥ ಏನು ಈ ಅದೇ ಕಾರ್ಯಕ್ರಮ ಐತೆ, ಇದರಲ್ಲಿ ದಿನನಿತ್ಯ ಸಂಶೋಧನೆ ಆಗ್ತಾ ಇದೆ ಎಲ್ಲ. ಮುಂಚೆ ಏನಿತ್ತು ಮಧುಮೇಹಕ್ಕೆ, ಈಗ ಒಂದು 20-30 ವರ್ಷದಿಂದ ಏನಿತ್ತು ಒಂದು ಟ್ರೀಟ್ಮೆಂಟ್ ಅಂದ್ರೆ ಸಕ್ಕರೆ ಕಾಯಿಲೆ ನಿಯಂತ್ರಣ ಆತಂದ್ರೆ ಮಧುಮೇಹ ಅಂತ ಅಷ್ಟೇ ಆಗ್ತದೆ. ಆದರೆ ಸಕ್ಕರೆ ಕಾಯಿಲೆಯಿಂದ ಆಗತಕ್ಕಂಥ ಉಪಪರಿಣಾಮಗಳು ನಿಮ್ಮ ಕಣ್ಣಿನ ಮೇಲೆ ಆಗ್ಬೋದು, ನಿಮ್ಮ ಹೃದಯದ ಮೇಲಾಗ್ಬೋದು, ನಿಮ್ಮ ಕಿಡ್ನಿ ಮೇಲಾಗ್ಬೋದು. ಆದ್ರೆ ಈ ಚಿಕಿತ್ಸೆಯ ವಿಧಾನದಲ್ಲಿ ಭಾಳ ಬದಲಾವಣೆ ಆಗಿದೆ. ಮೊದಲೇನು ಸಕ್ಕರೆ ಮಧುಮೇಹ ತಜ್ಞರು ಏನು ಟ್ರೀಟ್ಮೆಂಟ್ ಅಂತಂದ್ರೇನು ಬರೀ ಸಕ್ಕರೆ ಕಾಯಿಲೆ ಅಷ್ಟೇ ಟ್ರೀಟ್ಮೆಂಟ್. ಈಗ ಸಮಗ್ರ ಚಿಕಿತ್ಸೆ, ಈ ಚಿಕಿತ್ಸೆಯಿಂದ ನಿಮ್ಮ ಮಧುಮೇಹದಿಂದ ನಿಮ್ಮ ಹೃದಯಕ್ಕೆ, ನಿಮ್ಮ ಏನಂತರ ಕಿಡ್ನಿಗೆ ಇದನ್ನೆಲ್ಲ ಆಗಬಾರ್ದಂತ ಆ ನಿಟ್ಟಿನಲ್ಲಿ ಈಗ ಏನು ಈ ಸಮಾನಾಂತರ ಎರಡು ಹಾಲ್ಗಳಲ್ಲಿ ಕಾರ್ಯಕ್ರಮ ನಡೀತಾ ಇದೆ.
ಕಿಡ್ನಿಗೆ
ಎಲ್ಲರಿಗೂ ತಿಳುವಳಿಕೆ ಕೊಡ್ತಾ ಇದೆ ಕಾರ್ಯಕ್ರಮ. ಈ ನಮ್ಮ ಈ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕದಲ್ಲಿ ಇದು ಎರಡನೇ ಬಾರಿ ನಡೀತಾ ಇದೆ. ಇದರಿಂದ ಜನರಿಗೆ ಗೊತ್ತಾಗ್ತದೆ ಏನನ್ನೋದು ಮಧುಮೇಹ ಅನ್ನೋದು. ನೀವು ಹೇಳ್ತೀರಿ ಮಧುಮೇಹ, ಕೆಲವರು ಇರ್ತಾರ ಮಧುಮೇಹ ಬಗ್ಗೆ ನೀವು ಹೇಳಿದ್ರೆ ಉದಾಹರಣೆಗೆ ಪತ್ರಿಕೆಯಲ್ಲಾಗಲಿ ವೈದ್ಯರಾಗಲಿ ಒಮ್ಮೆ ಟ್ರೀಟ್ಮೆಂಟ್ ತೊಗೊಂಡ್ರೆ ಜೀವನ ಪರ್ಯಂತ ತೊಗೋಬೇಕಂತ ಇರ್ತದೆ. ಬಟ್ ನೀವು ಜೀವನ ಪರ್ಯಂತ ತೊಗೊಳೋದ್ರಿಂದ ನಿಮ್ಮ ಏನು ಯಾವುದೋ ಅಂಗವೈಫಲ್ಯದಿಂದ ಆಗತಕ್ಕಂಥ ಪರಿಣಾಮಗಳನ್ನು ತಡೆಗಟ್ಟಬಹುದು ಜೀವನ ಪರ್ಯಂತ ತೊಗೊಳೋದ್ರಿಂದ.
ಬೇರೆ ಯಾವುದೋ ಅಂಗಾಂಗಗಳಿಗೆ ಎಫೆಕ್ಟ್ ಆಗಲ್ಲ.
ಮತ್ತೆ ನೀವು ಜೀವನ ಪರ್ಯಂತ ಊಟನೂ ಮಾಡ್ತೀರಿ, ಜೀವನ ಪರ್ಯಂತ
ಊಟನೂ ಮಾಡಿ.
ಸರ್, ಅವ್ರು ಏನಂತಾರ, ನೀವು ಟ್ಯಾಬ್ಲೆಟ್ ತೊಗೋಬಾರ್ದ್ರಿ.
ಎಲ್ಲನೂ ಮಾಡ್ತೀರಿ. ಅದ್ರಂಗೆ ಬಿಡಲ್ಲ,
ಅದು ಮತ್ತೆ ಯಾರು ಸರ್ ನೀವು ನಂಬಕ, ಅವ್ರು ನಂಬಕ ಸರ್?
ಸುಳ್ಳಲ್ಲ, they are partially right. Yes, ಅದು that is dietary modifications ಅಂತ ಹೇಳ್ತೀವಿ ನಾವು. So you are using that ಏನು ಇವೆಲ್ಲ ಹೇಳ್ತಲ್ಲ ಕಾಳುಗಳು, ಪ್ರೋಟೀನ್ ಅಂಶ ಜಾಸ್ತಿ ತಿಂತೀರಿ, ಕಾರ್ಬೋಹೈಡ್ರೇಟ್ ಕಂಟೆಂಟ್ ಕಮ್ಮಿ ಮಾಡ್ತಿದ್ದೀರಿ ಅಂತ ಅಷ್ಟೇ.
May be sir. ಕಡಿಮೆ
But that will not reverse diabetes, full blown diabetes reverse ಆಗೋದಿಲ್ಲ ಆ ಥರದ.
ಸರ್. ನಿಮ್ಮಲ್ಲಿ ಆಗಲ್ಲ ಸರ್. ಈಗ ನೀವು ಟ್ಯಾಬ್ಲೆಟ್ಸ್ ಕೊಡ್ತಿರಲ್ಲ ಸರ್, ನಿಮ್ಮಿಂದ ರಿವರ್ಸ್ ಆಗಲ್ಲ.
ಅಲ್ಲ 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 ಸರ.
ಅಲ್ಲಲ್ಲ, ಕಾಂಪ್ಲಿಕೇಶನ್ ರೇಟ್ ಜಾಸ್ತಿ ನೀವು ಹಂಗೆ ಡಯಟ್ ಮೇಲೆ ಅಲ್ಲಿ.
ಅಲ್ಲ ಸರ್, ನೀವು ಕಾಮನ್ ಮ್ಯಾನ್ಗೆ ಹಾರ್ಟ್ ಅಟ್ಯಾಕ್ ಆಯ್ತು ಸರ್. ಮಗು, ಒಂದು ಮಗು, 14 ವರ್ಷದ ಮಗು ಏನಿಲ್ಲ, ಹಾರ್ಟ್ ಅಟ್ಯಾಕ್ ಆಯ್ತು ಸರ್. ಒಂದು ಮಾತು ಹೇಳ್ತಾರೆ ಸರ್. ಒಂದು ರೀಸನ್ ಅಂದರೆ ನೀವು ಹೇಳೋ ಪ್ರಕಾರ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡ್ರೆ ಅಂತ ಹೇಳಿದ್ರು. ಅವ್ರಿಗೆ ಬರಬಾರ್ದು ಸರ್, ಬೇರೆ ಏನು ಬರಬಾರ್ದಲ್ಲ.
ಸರ್, ಮನುಷ್ಯ ಅಂದಾಗ ರೋಗ
ಇಲ್ಲ ಸರ್, ಬೇರೆ ಕಾರಣ ಈಗ ಆದರೆ.
ಅದು ಆಯ್ತು, ಸಮಸ್ಯೆ ಬಂದಿಲ್ಲ.
ಬರೋದು
ಅಥವಾ ಒಂದು ಅಂಕಿಅಂಶಗಳ ಪ್ರಕಾರ ನೋಡಿದ್ರೆ ಎಲ್ಲ ಜಗತ್ತಿನಾದ್ಯಂತ ಯುರೋಪ್ ಆಗಲಿ ಅಮೇರಿಕಾ ಆಗಲಿ ಆ್ಯಂಟಿಬಯೋಟಿಕ್ಸ್ ಏನು ಬಳಕೆ ಜಾಸ್ತಿ ಅದ. ಭಾರತದಲ್ಲಿ ಅದರ ಪ್ರಮಾಣ ಅದು ಬೇಕಾ ಬೇಡ ಅಂತಕ್ಕಿಂತ ಜಾಸ್ತಿ ಐತೆ. ಅದು ಆ್ಯಂಟಿಬಯೋಟಿಕ್ಸ್ ಯಾವಾಗ ಬೇಕಂದ್ರೆ, ಆ್ಯಂಟಿಬಯೋಟಿಕ್ಸ್ ಅಂದ್ರೆ ಅದು ಏನು ರೋಗ ವಿರುದ್ಧ ಹೋರಾಡುವ ಶಕ್ತಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನಿಗೆ ಅಷ್ಟೇ ಬೇಕಾಗ್ತದೆ.
ನಿವಾರಣೆ ಅಷ್ಟೇ ನಾವು ಕೊಡ್ತೀವಿ.
ಕೆಲವು ಏನು ಪ್ರಿವೆಂಟಿವ್ ಆ್ಯಂಟಿಬಯೋಟಿಕ್ಸ್ ಅಂತೇಳಿ ಯೂಸ್ ಮಾಡ್ತಾರೆ ಎಲ್ಲರೂ. ಅಂದ್ರೆ ವೈರಲ್ ಫೀವರ್ನಲ್ಲೂ ಮತ್ತು ಸೆಕೆಂಡ್ರಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಬಾರ್ದು ಅಂತ ಒಂದು ದೃಷ್ಟಿಯಿಂದ ಯೂಸ್ ಮಾಡ್ತಾರೆ. ಅದು ತಪ್ಪು, ಅದು ಆಗಬಾರ್ದು ಅಂತ ಹೇಳಿ ಭಾಳಷ್ಟು ಪೇಪರ್ ಬಂದಾವ. ಎಲ್ಲರಿಗೂ ಡಾಕ್ಟ್ರಿಗೆ ಎಲ್ಲರಿಗೂ ತಿಳುವಳಿಕೆ ಐತೆ.
ಇದೆ.
ಆದರೂ ಏನು ಕೆಲವು ಇದರಿಂದ ಒತ್ತಾಯದಿಂದ ಆಗ್ತದ ಅಂತ ಹೇಳಕ್ಕೆ ಬರಂಗಿಲ್ಲ. ಯಾಕಂದ್ರೆ ರೋಗಿಗಳ ಪಾಲನ್ನು ಭಾಳ ಐತೆ ಅದು.
ಆಮೇಲೆ ಅದ್ರ ಮ್ಯಾಗ ಅವೇರ್ನೆಸ್ ಭಾಳ ಮಾಡ್ತಾ ಇದೀವಿ.
ಇವತ್ತು ಒಂದಿನ ಬರ್ತಾರ, ಮರ್ದಿನ ಮತ್ತೆ ಅದ್ರೊಳಗೆ ಮತ್ತೆ ಕಡಿಮೆ ಆಗಿಲ್ರಿ ಅಂತ ಮತ್ತೆ ಬರೋದು ಮತ್ತೆ ಬರೋದು, ಎಷ್ಟು ಹೇಳಿದ್ರು ತಿಳಿಯಂಗಿಲ್ಲ.
ಯಾಕಂತಂದ್ರೆ ಈಗ ಮುಂಚೆ ಪ್ರಾಕ್ಟೀಸ್ ಏನ್ ಮಾಡ್ತಿದ್ರಲ್ಲ ಸರ್ ಡಾಕ್ಟರ್ಸ್, ಸ್ಲೋ ಆಗಿ ಕಡಿಮೆ ಮಾಡ್ತಿದ್ರು.
ನಾವು ಇಂತಲ್ಲಿ ಬಂದಿರ್ತೇನೆ ಸರ್ಕಿಲ್ ತನಕ ಮರ್ದಿನ ಏನ ತಿಳಿಲಿಲ್ಲ ಅಂತ ಮತ್ತೆ ಅವ್ರ ಬಾಗಿಲ ಅವ್ರು ಈ ದೃಷ್ಟಿಯಿಂದ.
ಈಗ ಏನಾಗ್ಬಿಟ್ಟಿದೆ ಅಂತಂದ್ರೆ, ಡಾಕ್ಟರ್ ಹತ್ರ ಹೋದ್ರೆ 2 ದಿನದಲ್ಲಿ.
ಬಗ್ಗೆನೇ ಡಿಸ್ಕಷನ್
ಅಲ್ಲ ಅಲ್ಲ ಅಲ್ಲ, ಇದೆ ಇದೆ ಇದೆ, ಅದೇ ಹೇಳಕತ್ತೀನಿ. ಅದೇ ಇದೆ. ಸಿ, ಈಗ ಆಲ್ ಓವರ್ ಇದು not only Karnataka, it is done. ಈ ಫಸ್ಟ್ ಈ ಡಿಸ್ಟ್ರಿಕ್ಟ್ ಲೆವೆಲ್ ಆಗ್ತದೆ, ಕರ್ನಾಟಕ ಲೆವೆಲ್ ಆಗ್ತದೆ, ನ್ಯಾಷನಲ್ ಲೆವೆಲ್ ಆಗ್ತದೆ, ಇಂಟರ್ನ್ಯಾಷನಲ್. ಇದು ಈ KRSD ಅಂದರೆ ಕರ್ನಾಟಕ, ನ್ಯಾಷನಲ್ RSD ಅಂದ್ರೆ ನ್ಯಾಷನಲ್ ಲೆವೆಲ್, AD ಅಂದ್ರೆ ಅಮೆರಿಕನ್ ಡಯಾಬಿಟಿಕ್ ಅಸೋಸಿಯೇಷನ್ ಅಂದ್ರೆ ಪೂರ ಅಮೆರಿಕದ ಅದು ನ್ಯಾಷನಲ್. ಸೊ ಎಲ್ಲ ರೀತಿಯಿಂದ ಸಿ ಏನೇನು ಹೊಸ ಡ್ರಗ್ ಇದೆ, ಏನೇನು ಅವ್ರಿಗೆ ಕ್ಲಿನಿಕಲ್ ಎಕ್ಸ್ಪೀರಿಯನ್ಸ್ ಇದೆ ಈ ಡ್ರಗ್ ಮೇಲೆ, ಏನೇನು ಸೈಡ್ ಎಫೆಕ್ಟ್ಸ್ ಇದೆ, ಅದನ್ನು ಡಿಸ್ಕಸ್ ಮಾಡ್ತೀವಿ ಈ ಸಮ್ಮೇಳನದಲ್ಲಿ.
And prevention
ಅದನ್ನು ಡಿಸ್ಕಸ್ ಮಾಡ್ತೀವಿ. ಒಂದು
ಪ್ರಿವೆನ್ಷನ್ ಫಾರ್
ಈಗ ಏನಿದೆ,
ಸರ್,
ಕಾಂಪ್ಲಿಕೇಶನ್ಸ್.
diabetes is not,
type 1 ಹೇಳಿದ್ರಲ್ಲ, ಟೈಪ್ 1 ಡಯಾಬಿಟಿಸ್ ಹೇಳಿದ್ರಲ್ಲ, ಈಗ ತಾಯಿ ಗರ್ಭಾವಸ್ಥೆಯಲ್ಲಿರೋ ಕಾಲಕ್ಕೆ ಗೈನಕಾಲಜಿ ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತೊಗೊಂಡಿರ್ತಾರೆ ಸರ್.
that's what.
ಆದಾಗ್ಯೂ ಮಕ್ಕಳು ಮತ್ತೆ ಡಯಾಬಿಟಿಕ್ ಒಳಪಡ್ತಾವೆ ಸರ್, ಅದೇನು?
Sir, genetics is, you cannot avoid.
Genetic, ಜೀನ್ಸ್ನಿಂದ ಬಂದಿರೋದು jeans.
Genetic manipulations, they are gene manipulations they are doing in
ಅದು antibodies
ಅಲ್ಲ, ಅದ್ರ ಬಗ್ಗೆ ಏನು ಇನ್ನೂ ಇದಾಗಿಲ್ಲ ಸರ್
western countries, ನಮ್ಮಲ್ಲಿಲ್ಲ.
ಒಂದು ಮಿನಿಟ್, ಟೈಪ್ 1 ಡಯಾಬಿಟಿಸ್
ರಿಸರ್ಚ್.
ಸರ್, ಈಗ ಟೈಪೋ ಡಯಾಬಿಟಿಸ್ ಅಂತ ಹೇಳಿದ್ರೆ ಏನು ಸರ್?
ಅಂದ್ರೆ
ಟೈಪೋ ಡಯಾಬಿಟಿಸ್ ಏನು ಲಕ್ಷಣಗಳು ಏನು ಸರ್?
ಲಕ್ಷಣ ಅಂದ್ರೆ ಈ ಟೈಪ್ 1 ಡಯಾಬಿಟಿಸ್ ಅಂದ್ರೆ ಹುಟ್ಟಿದ ಮಗುವಿನಿಂದ ಹಿಡಿದು 19 ವರ್ಷ ಒಳಗೆ ಕಂಡುಹಿಡಿಯೋದಕ್ಕೆ ಟೈಪ್ 1 ಡಯಾಬಿಟಿಸ್ ಅಂತಾರ. ಅದರಲ್ಲಿ ಏನು ನಮ್ಮ ಪ್ಯಾನ್ಕ್ರಿಯಾಸ್ ಅಂತ ಏನೋ ಒಂದು ಗ್ರಂಥಿ ಇರುತ್ತೆ, ಆ ಗ್ರಂಥಿಯಲ್ಲಿ ಬೀಟಾ ಸೆಲ್ಸ್ ಇರಲ್ಲ.
ಹೆಂಗ್ ಗೊತ್ತಾಗ್ತದೆ? ಹೆಂಗ್ ಪೇಷಂಟ್ ಹೆಂಗ್ ಗೊತ್ತಾಗ್ತದೆ ಅನ್ನೋದು?
ಪೇಷಂಟ್ಸ್
ಸರ್, ಫಸ್ಟ್ ಅವರು ಪ್ರೆಸೆಂಟ್ ಮಾಡೋದೇ ಕಾಂಪ್ಲಿಕೇಶನ್ ಇಂದ. ಮಗು ಬರುತ್ತೆ ವಾಮಿಟಿಂಗ್,
ಕಾಂಪ್ಲಿಕೇಶನ್ ಆಗೇ ಬರ್ತಾರೆ ನಮ್ಮಲ್ಲಿ.
ಅಂದ್ರೆ ಯೂಶಲಿ ಮಾರ್ಚ್
ಲೂಸ್
ಅಲ್ಲ ಸರ್,
ಮಂತ್ ಆಯಿತು.
ಮೋಷನ್ಸ್ ಆಗಿ, ಸ್ಟಮಕ್ ಅಲ್ಲಿ
ಸರ್ ಈಗ ಸರ್ ಸರ್, ತಾಯಿ ಗರ್ಭಾವಸ್ಥೆಯಲ್ಲಿರೋ ಕಾಲಕ್ಕೆ ಮಗುಗೆ ಎಲ್ಲ ಟ್ರೀಟ್ಮೆಂಟ್ಗಳು ಈಗ ಬರ್ತಾ ಇದೆ ಸರ್.
ದೊಡ್ಡ ತಡೆ.
ಈಗ
ಹೌದು.
ಗೈನಕಾಲಜಿ ಇದರಲ್ಲಿ ಇದು ಅಂತ ಯಾಕೆ ಅದು ಕಂಡುಹಿಡಿಯೋಕ್ಕಾಗಿಲ್ಲ ಸರ್?
ಅದು ಪ್ರೀ ನೇಟಲ್ ಚೆಕಿಂಗ್ ಅಂತ.
ಈ ಸಂದರ್ಭದಲ್ಲಿ ಸಂಘಟನಾ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಎಸ್ಎಸ್ ರೆಡ್ಡಿ, ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ರಾಮಕೃಷ್ಣ ಎಂಆರ್, ಉಪಾಧ್ಯಕ್ಷ ಡಾಕ್ಟರ್ ರಾಜಶೇಖರ್, ವೈಜ್ಞಾನಿಕ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಹರಿಪ್ರಸಾದ್ ಎಸ್ ಸೇರಿದಂತೆ ಇತರರಿದ್ದರು.